KUMBALE ಉಪಜಿಲ್ಲಾ ಮಟ್ಟದ ಶ- ಆ, ಶಾಲಾ ಕಲೋತ್ಸವವು ನಾಳೆಯಿಂದ, ಅಂದರೆ ಹನ್ನೊಂದನೇ ತಾರೀಕು ನವೆಂಬರ್ ಹನ್ನೊಂದರಿಂದ ಹದಿನೈದರ ತನಕ ನಮ್ಮ ಶಾಲೆಯಲ್ಲಿ ನಡೆಯಲಿಕ್ಕಿದೆ. ಇದಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳನ್ನು ನಮ್ಮ ಶಾಲೆಯ ಸಂಘಟನಾ ಸಮಿತಿಯು ಉತ್ತಮ ರೀತಿಯಲ್ಲಿ ಮಾಡಿಕೊಂಡು ಮುಂದುವರಿಯುತ್ತಾ ಉಂಟು. ನಮ್ಮದು ಫುಡ್ ಕಮಿಟಿ. ಇದು ನಮ್ಮ ಶಾಲೆಯ ಪ್ರಿನ್ಸಿಪಾಲ್ ಸುಧಾ ಮೇಡಮ್, ಅದೇ ರೀತಿ ಮೆಂಬರ್, ನಮ್ಮ ವಾರ್ಡ್ ಮೆಂಬರ್ಗಳಿದ್ದಾರೆ. ಹಾಗೆ ಆ, ನಮ್ಮ ಫುಡ್ ಕಮಿಟಿಯ ಎಲ್ಲ ಸದಸ್ಯರು ಸೇರಿಕೊಂಡು, ಚೇರ್ಮನ್ ಬರಲಿಲ್ಲ, ಚೇರ್ಮನ್ ಸಂತೋಷ್ ಸಿ ಅವರು, ಮತ್ತೆ ಅದೇ ರೀತಿ ಎಸ್ ಎಂ ಸಿ ನಮ್ಮ ಚೇರ್ಮನ್ ಇದ್ದಾರೆ. ಅದೇ ರೀತಿ P T mother P T president Sindhu madam ಇದ್ದಾರೆ. ಇವರೆಲ್ಲ ಇವರೆಲ್ಲ ನೇತೃತ್ವದಲ್ಲಿ ನಮ್ಮ ಈ ಫುಡ್ ಕಮಿಟಿಯನ್ನ ಆ, ಒಳ್ಳೆ ರೀತಿಯಲ್ಲಿ ಆ, ಮುಂದೆ ಕೊಂಡೊಯ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಏಕದೇಶ ಆ, ನಮ್ಮ ಈ ಫುಡ್ ಕಮಿಟಿಗೆ ಸಂಬಂಧಪಟ್ಟ ಎಲ್ಲ ಕಾರ್ಯಗಳು ಆ, ಪೂರ್ತಿಯಾಗಿದೆ. ಆ, ನಾಳೆಯಿಂದ ಸಾಧಾರಣ ಪ್ರತಿ ದಿ- ದಿವಸ ಕೂಡ ಒಂದು ಐದು ಸಾವಿರ ಮಂದಿ, ಅಂದ್ರೆ ಹನ್ನೊಂದನೇ ತಾರೀಕು, ಹನ್ನೆರಡನೇ ತಾರೀಕಿಗೆ ಹದಿನೈದು, ಸಾರಿ, ಐದು ಸಾವಿರ ಮಂದಿಗೆ ಊಟ ಕೊಡುವಂತ ವ್ಯವಸ್ಥೆಗೆ ನಾವು ಸಿದ್ಧತೆಯನ್ನು ಮಾಡಿಕೊಂಡಿದ್ದೇವೆ. ಅದೇ ರೀತಿ ಆ, ಮೂರನೇ ದಿವಸ, ನಾಲ್ಕನೇ ದಿವಸ, ಐದನೇ ದಿವಸ ಆಗಿ ಒಟ್ಟಾಗಿ ಒಂದು ಇಪ್ಪತ್ತೈದು ಸಾವಿರ ಮಂದಿಗೆ ಊಟ ಕೊಡುವಂತಹ ವ್ಯವಸ್ಥೆಗೆ ನಾವು ಯೋಚನೆಯನ್ನು ಮಾಡಿಕೊಂಡಿದ್ದೇವೆ. ಇದೆಲ್ಲ ಯಶಸ್ಸನ್ನ ಗಳಿಸಿಕೊಳ್ಳಿಕ್ಕೆ ಸಾಧ್ಯ ಉಂಟು. ಯಾಕೆಂದ್ರೆ ನಮ್ಮ ಶಾಲೆಯ ಪಿ ಟಿ, ಅದೇ ರೀತಿ ಊರವರ ಮತ್ತು ಎಲ್ಲ ಅಧ್ಯಾಪಕರ ಮತ್ತು ಹತ್ತಿರ ಶಾಲೆಗಳ ಅಧ್ಯಾಪಕರ ಸಹಕಾರದೊಂದಿಗೆ ಸಹ- ಆ, ಸಹಕಾರ ಸಿಗುವುದರಿಂದಾಗಿ ನಮಗೆ ಇದನ್ನ ಒಳ್ಳೆಯ ರೀತಿಯಲ್ಲಿ ಮುಂದುವರಿಸಿಕೊಂಡು ಸಾಧ್ಯ ಆಗ್ತಾ ಉಂಟು. ಆ, ಊರವರು ಎನರ್ಜೆಟಿಕ್ ಆಗಿ ನಮ್ಮ ಎಲ್ಲ ಕಾರ್ಯಗಳಿಗೆ ಸಹಾಯ ನೀಡಿಕೊಂಡು ಈ ಕಲೋತ್ಸವದ ಯಶಸ್ಸಿಗೆ ದುಡಿತಾ ಇದ್ದಾರೆ. ಆದ ಕಾರಣ ನಮ್ಮ ಈ ಒಂದು ವಿಶ್ವಾಸದಿಂದ ನಾವು ನಾಳೆಯಿಂದಲೇ ಈ ಆಹಾರ ಸಮಿತಿಯು ಉತ್ತಮ ರೀತಿಯಲ್ಲಿ ಕೆಲಸವನ್ನು ನಿರ್ವಹಿಸಲಿಕ್ಕೆ ನಾವು ಆರಂಭಿಸ್ತಾ ಇದ್ದೇವೆ.